Yo royal fam, ಜೈ ಶ್ರೀರಾಮ್. ಸದ್ಯಕ್ಕ ಡೆಲಿವರಿ ಒಪ್ಕೊಂಡವ್ರೆ. ಟೈಮ್ ಒಂದು 4 ಗಂಟೆ ಆಗದೆ, 6 ಗಂಟೆ ಡೆಲಿವರಿ ಹೇಳೋರೆ. ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಅಷ್ಟೇ. ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿರೋ ಲೊಕೇಶನಲ್ಲಿ ಡೆಲಿವರಿ ಇಸ್ಕೋಣ ಅಂದ್ಕೊಂಡೆ, ಬಟ್ ಇದೇ ಶೋರೂಮ್ ಹತ್ರ ಎಲ್ಲ ನಾನು ಬುಕ್ಕಿಂಗ್ ಮಾಡಿದೆ, ಅಲ್ಲೇ ಇಸ್ಕೋಣ ಅಂತ ಫಿಕ್ಸ್ ಆದ್ವಿ. ಯಾಕಂದರೆ ಇಲ್ಲಿಂದ ಬರೀ 10 ಕಿಲೋಮೀಟ್ರ್, ಅದಾದ್ರು 20-25 ಕಿಲೋಮೀಟ್ರ್ ದೂರ, ಅದಕ್ಕೋಸ್ಕರ ಹೋಗ್ತಾ ಇದ್ವಿ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಕಿರಿಕ್ ಮಾಡಿದ್ನ ಆದರ್ಶನು. ಅವ್ನು ಮಾಡ್ತೀನಿ, ಲಾಸ್ಟ್ ವೀಡಿಯೋ ಎಂಡಿಂಗಲ್ಲಿ ಹೇಳ್ತೀನಿ ಏನು ಮಾಡೋನೆ ಅಂತ. ಬಟ್ ನಿನ್ನೆ ಅಂತೂ ನಂಬರ್ ಕೊಟ್ಟಿದ್ದಾರ, ಕ್ವಾಡ್ಲೆ ಇಟ್ಬಿಟ್ಟಿದ್ದೀರಾ ಹತ್ತತ್ರ ಏನಂತೀರಾ, ಒಂದು 40ರಿಂದ 50 ಜನ ಫೋನ್ ಹಾಕ್ಬಿಟ್ಟು ಪ್ರಾಣ ತಿನ್ಬಿಟ್ಟಿದ್ರೆ ಅವನು. ಸಾರ್ ಪ್ಲೀಸ್ ಸಾರ್ ಡಿಲೀಟ್ ಮಾಡಿ ಸರ್ ನಂಬರ್ ಅಂತ ಬೇಲಾಡೋನು. ಈ ವಿಡಿಯೋದಲ್ಲಿ ಮತ್ತೆ ಏನು ಕಿರಿಕ್ ಮಾಡೋಣ ಹೇಳ್ತೀನಿ ರೀ. ಯಾಕೆ ಈ ಗಾಡಿ ಆನ್ ಆಗಿದೆ? ಸದ್ಯಕ್ಕ ಹುಡ್ಗನ್ ಪಿಕ್ ಮಾಡ್ಕೊಂಡು ಹೂನಾರ ತಗೊಂಡು ನಾನು ನಮ್ಮ ಕಾರ್ ಎತ್ತವನು ನಮ್ಮ ಸಿದ್ನು, ನಾನು ನಮ್ಮ ದೇವು ಒಂದು 4 ಜನ ಹೋಗ್ತಾ ಇದೀವಿ. ಬನ್ನಿ ಕಾರಾಗ ಕುತ್ಕೊಂಡು ಮಾತಾಡಮ್ಮ. ಸದ್ಯಕ್ಕೆ ನಮ್ಮ ಸಿದ್ನ ಕಾರ್ ಓಡಿಸ್ತವನೆ, ಜೀವನದಲ್ಲಿ ಸಾಧನೆ ಮಾಡ್ತಾವನೆ. ಬರ್ತಾ ಅವನೇ ಓಡಿಸ್ಕೊಂಡು ಇದ್ದಿದ್ದು 90%. ನಮ್ಮ ದೇವು ಬರ್ತಾ ಇರಲಿಲ್ಲ, ಬಟ್ ಲಾಸ್ಟ್ ಮೂಮೆಂಟಲ್ಲಿ ದೇವನು ಬರ್ತೀನಿ ಅಂದ. ಅದಕ್ಕೆ ಇವರು ನಮ್ಮ ಗಾಡಿಗೆ ಬಂದ್ಬಿಡ್ತಾನೆ, ದೇವು ಕಾರ್ ಕಟ್ಟು ಕಳಿಸ್ಬಿಡೋದು. ಇವನು ನಾನು ದೇವು ನಮ್ಮ ಮನು ಬರ್ತಾನೆ, ಮತ್ತು ನಮ್ಮ ಫ್ರೆಂಡ್ ಒಬ್ಬ ಡಾಕ್ಟ್ರು ಅಲ್ಲೇ ಕಾಯ್ತವನು, ಆಲ್ರೆಡಿ ಅಲ್ಲಿ ರೀಚ್ ಆಗಿದ್ದಾನೆ. ನಾನು 5 ಮೆಂಬರ್ಸ್ ಅಷ್ಟೇ. ಈಗ ಹೋಗಿ ಪೂಜೆ ಐಟಮ್ ತೊಗೊಬೇಕು. ನಮ್ಮಮ್ಮ ನಮ್ಮ ಅಕ್ಕನ ಲಾಸ್ಟ್ ಟೈಮ್ ಕರೆದಿದ್ದೆ, ಇವ್ರು ಡೆಲಿವರಿ ಕೊಟ್ಟಿರಲ್ಲ, ಅದಕ್ಕೆ ಈ ಟೈಮ್ ಕರೆಯೋಕೆ ಹೋಗಿಲ್ಲ. 3 ಗಂಟೆವರೆಗೂ ಗ್ಯಾರಂಟಿ ಇರಲಿಲ್ಲ, ಅದಕ್ಕೋಸ್ಕರ ಯಾರಿಗೂ ಕರೆಯೋಕೆ ಹೋಗಿಲ್ಲ. ಈಗ ಹೂಗಳು ತಗೊತಾ ಇದ್ವಿ, ಅವರು GM phone ಹಾಕಿದ್ರು ಪಾಪ. ನಮ್ಮ ಆದರ್ಶನು ಉಲ್ಟಾ ಹೊಡೆದಿದ್ನ, ಏನಂತ EMI date ಸ್ವಲ್ಪ ಏನೋ ಮಿಸ್ ಮ್ಯಾಚ್ ಆಗಿತ್ತು. ಅವ್ರು GM phone ಹಾಕಿಲ್ಲ ಸರ್ ಈ ಥರ ಆಗಿದೆ, ನೀವು ದಯವಿಟ್ಟು ಬೇಜಾರು ಮಾಡ್ಕೊಂಬಿಟ್ಟು ನಮ್ಮ ಕಡೆ ತಪ್ಪಾಗದೆ ನೀವು ಹೇಳಿದ ಡೇಟ್ಗೆ EMI ಹಾಕ್ಕೊಡ್ತೀನಿ ಅಂತಲೂ ಹೇಳಿದ್ರು. ಅವ್ರ ಮಾಹಿತಿ ನೋಡಿ. ಮತ್ತೆ ಏನಂತ ಚಿಕ್ಕಜಾಲದಲ್ಲಿ ಡೆಲಿವರಿ ಇಸ್ಕೊಳ್ಳಿ ಸರ್, ವೀಡಿಯೋ ಮಾಡಿಕೊಡಿ, ನಮಗೂ ಯೂಸ್ಫುಲ್ ಆಗುತ್ತೆ, ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ ಅಂದ. ಇನ್ನೇನು ಮಾಡೋದು, ಇನ್ನು ರಿಕ್ವೆಸ್ಟ್ ಮಾಡ್ಕೊತಾರೆ ಮಾಡಮ್ಮ. ನಮ್ಗೆ ಬೇಕಾಗಿದ್ದು ಆಗದೆ, ಇನ್ನು ಸ್ವಲ್ಪ ಖುಷಿ ಅಷ್ಟೇ. ಈಗ ನಮ್ಮ ದೇವನ್ ಪಿಕ್ ಮಾಡೋಕೆ ಬಂದಿದ್ದೀವಿ. ದೇವನ್ ಪಿಕ್ ಮಾಡ್ಕೊಂಡು ಇಲ್ಲ ಅವ್ರ ಮನೆ, ಓಹೋ ಯಾವ್ದಪ್ಪ ದೇವನ್ ಪಿಕ್ ಮಾಡ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಡೈರೆಕ್ಟ್ ಶೋರೂಮ್ ಹತ್ರ ಹೋಗೋದೆ. ಬರೀ ಡೈರೆಕ್ಟಾಗಿ ಶೋರೂಮ್ ಹತ್ರ ಸಿಗಮ್ಮ. ಶೋರೂಮ್ ಹತ್ರಕ್ಕೆ ಬಂದಿದ್ದೀವಿ. ನಮ್ಮ ಬೋಂಡ ಇಲ್ಲಿಗೆ ಬಂದವನು. ಬೋಂಡ ಎಷ್ಟೊತ್ತಾಯ್ತು ಬಂದು?
1 ಅವರ್ ಆಯ್ತು.
1 ಅವರು ಪರವಾಗಿಲ್ಲ, ಒಂದೇ ಅವರಲ್ಲ ಏನು ನಾವು ಒಂದೊಂದು ಎರಡೆರಡು ಅವರ್ ಕಾಯ್ತೀವಿ, ನೀನು 1 ಅವರ್ ಕಾಯ್ತಿದ್ಯಾ. ಇದ್ಯಾವುದು i4 ಅನಿಸ್ತದೆ. ಇದೇ ನಾನು ಟ್ರೈಲ್ ಹೋಗಿ ಬಂದಿದ್ದಪ್ಪ. ಏ ಸಿದ್ಧ, ಇದೇ ನಾವು ಟ್ರೈಲ್ ಹೋಗಿದ್ದು. ಏಯ್ ಇಳಿಯ ಕೇಳಕ್ಕ ನಮ್ಮ ಗಾಡಿ ಅದು. ಏಯ್ ಇದೇ ನಮ್ಮ ಗಾಡಿ. ನಂಬರ್ ಪ್ಲೇಟ್ ಎಲ್ಲ ಇಲ್ಲ, ಅದೇ TCP ಏನು ಏನೋ ಕೊಟ್ಟವ್ರಪ್ಪ. ಇಲ್ಲ AC ಅದಾ? ಹಾಂ, AC ವೆಂಟಿಕ್ಲ್ ಅದಂದ್ರೆ ನಮ್ಮದೇ. ಹ್ಞೂ ಇದೆಲ್ಲ ಹೊಲ್ಟೋದದು, ಇದು ಬೇಡ ನಮ್ಗೆ. ಕಂಟೈನರ್ ಕೊತ್ತದೆ. ಏ CAT ಬಂದದಪ್ಪ ಟೈರ್ಲೇ. ಥೋ ನೋಡಿ, ಇದು ಅಪೋಲೋ ಹೆಂಗದ ಟೈರು? ಇದು ಚೆನ್ನಾಗದಲ್ಲ, ಅದು ಚೆನ್ನಾಗಿಲ್ಲ. ಇರ್ಲಿ ಬಾ, ಗಾಡಿ ಬಂದ್ಬಿಡೋದು ಇವಾಗ. ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ಬಾರ್ದು, ಕೊಟ್ಟಿರೋದೆಲ್ಲ ಚೆನ್ನಾಗದೆ.
ಸ್ಕ್ರಾಚಸ್ ಮಾಡಿದ್ರೆ
ಬೀಗ ತಗೊಂಡು ಚುಚ್ಚಿದ್ರೆ ಏನಾಗಲ್ಲ ನಿಂಗೆ. ಏನು ಬಣ್ಣ ಕಲರ್ ಹೆಂಗದ? ಕಾಸು ಕೊಟ್ಟಿದ್ದೀನಿ ಒಬ್ಬ 10 ಲಕ್ಷ ಚೆನ್ನಾಗಿರ್ಬೇಕು, ಚೆನ್ನಾಗಿಲ್ಲ ಅಂದ್ರೆ ನಾನೇ ಚೆನ್ನಾಗಿದೆ ಅಂತೀನಿ. ಯಾಕೆ ಹೇಳು? ಈ ಕ್ಯಾಪ್ ಇದೆಯಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಕೊಟ್ಟಿಲ್ಲ, ಇನ್ನೂ ಲೇಟ್ ಅನಿಸ್ತದೆ ಅವ್ನು ಎಕ್ಸ್ಟ್ರಾ ಫಿಟ್ಟಿಂಗು. ಬರ್ರಿ ನನ್ನ ಹಂಗಾದ್ರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಬಂದಿರ್ತದೆ.
ಅದೇ ತಂದಪ್ಪ ಬಾಕ್ಸ ಅವಾಗ.
ಈಗ ಬರ್ರಿ ಆದರ್ಶ ಹತ್ರ ಹೋಗಿ ಮಾತಾಡೋಣ. ಎಲ್ಲ ಸೇಮ್, ಏನು ಚೇಂಜಸ್ ಇಲ್ಲ. ಬರ್ರಿ ಆದರ್ಶ ಮಾತಾಡ್ಸ್ಕೊಂಡು ಆಮೇಲೆ ಡೆಲಿವರಿ ಟೈಮು ಸಿಗೋಣ. ಈಗ ಇಂಥವ್ರು ಜನ ಬಂದರೆ ಫಸ್ಟ್ ಏಡ್ ಕಿಟ್ ಡೀಲ್ ಮಾಡ್ತಾನೆ. ಯಾಕೆ ದೇವ ನಿಮ್ಮ ಗಾಡಿಗಿಲ್ಲೇನಾ?
ನೋಡ್ತಾ ಇದೀನಿ ಲೇ, ಜಾಕು ಎಲ್ಲ.
ಅಲ್ಲ ನಿಮ್ಮ ಗಾಡಿಗಿಲ್ಲ, ನನಗೆ ಗೊತ್ತಾಯ್ತು ನೋಡು, ನಿಮ್ಮ ಗಾಡಿಯಾಗಿಲ್ಲ ಹೇಳೋ, ನಿಮ್ಮ ಕಾರಾಗ.
ನಾನು ಅಂತನಲ್ಲ.
ಮತ್ತೇನು ಕಿತ್ಕೊಂತ ಇದ್ದಿದ್ದನ್ನ ಜೋಬಾ ಕಿತ್ಕೊಂಡ್ಬಿಡ್ತೀನಿ. ಇದಪ್ಪ ಸರಿ ಇಲ್ಲ ಇವರು. ಏನ್ರ ಡೆಲಿವರಿಗೆ ಬರ್ರ ಸ್ವೀಟ್ ಕೊಡ್ತೀನಿ ಅಂದರೆ ಫಸ್ಟ್ ಏಡ್ ಕಿಟ್ಗಳು ಡೀಲ್ ಮಾಡ್ತೀರಲ್ಲ ಯಾಕ? ಇವನು ಅವನಲ್ಲ, ಇವನೇ ಅರ್ಧ ಡೀಲ್ ಮಾಡೋದು. ಡೀಲರ್, ನಮ್ಮ ಏರಿಯಾ ಡೀಲರ್ ಇವನು. ಏನದು ಒಳಗಡೆ?
ಏನೋ ಇದು ಬೇಡ, ಹೊಸದು.
ಅದು ಓಪನ್ ಮಾಡು, ಮೇಲ್ಕೆ ಸ್ವಲ್ಪ.
ಓ, ಅನ್ರಾಪಿಂಗು.
ಎರಡೆರಡಮ್ಮ, ಒಂದೊಂದಲ್ಲ ಎರಡೆರಡು ಬಾಕ್ಸ್ಗಳು.
ಅದು ಫುಲ್ ಅದೇನಾ?
AC vents ಅಲ್ಲಿಲ್ಲ, ಅಲ್ಲೊಂದೆರಡು ಅಲ್ಲೊಂದೆರಡು.
ಇದು ಕೆಳಗಡೆ ಬಾಟ್ಲಿಗೆ ಹೋದಲ್ಲ, ಫುಲ್ ಆಗುತ್ತಲ್ಲ.
ಯಾವ ಕೆಳಗಡೆ ಬಾಟ್ಲು?
ಕಂಟೈನರ್ ಕೊಡಲ್ದೇನೋ ಎಸಿ?
ಏ ಏನು ನಿಂಕ ಫ್ರಿಜ್ ಎಲ್ಲ ಕೊಡ್ತಾರೆ ನೋಡು, ರೋಲ್ಸ್ ರಾಯ್ಸ್ ಥರ ಕೂಲಿಂಗ್ ಆಗುತ್ತಾ ಬಾಟ್ಲಿ ಬಾಟ್ಲಿ ಇಟ್ರೆ ಅಂತ ನೀನು.
ಲೇ ಮತ್ತೆ ಎರಡೆರಡು ಐತಲ್ಲ.
ನಾನು ಯಾವ ಬಾಟ್ಲು ಕೇಳ್ತಾನೆ ಕೇಳು ಫಸ್ಟು.
ಏನು ಬಾಟ್ಲಿ ನೀನು ಹೇಳಿದ್ದೇಳು?
ಏ ಏನಂತ ಎರಡು ಐತಲ್ಲ.
ಏನು ಬಾಟ್ಲು ಕೇಳ? ಔಷಧಿ ಬಾಟ್ಲು.
ಏನು ಬಾಟ್ಲಿ ಇಡಾಕ? ಏನು ಬಾಟ್ಲಿ ಅಂದೆ ನೀನು?
Water bottle,
What
water ಬಾಟ್ಲಾಗಿರೋ.
W ಹೇಳಿದ್ದು, ಸಿ ಅಲ್ಲ,
water bottle ಅಲ್ಲ, ಎರಡು ಕೊಟ್ರಲ್ಲ ಕಂಟೆ ಇದು.
water. Okay,
ಏ, ಇದಕ್ಕೆ ಎಸಿ ಕೊಡು ಸರ್ ನೆಕ್ಸ್ಟು.
ಇದು ಕೆಳಗಿಂದ ಹಿಂಗೆ ಕಿಸ್ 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 ಅಂತ ಇರ್ತದೆ. ವೀಲ್ ಕ್ಯಾಪ್ಗಳು ಫಿಟ್ ಮಾಡ್ತಾವ್ರೆ ಸದ್ಯಕ್ಕೆ. ಇದಿರ್ಲಿಲ್ಲ ಆವಾಗಲೇ ಬಂದಾಗ, ಇವಾಗ ಹೊಸ್ದಾಗ ಹಾಕ್ತಾವ್ರೆ.
ಆ ಕಡೆ ಏನು ಹಾಕಿಲ್ಲ ನೋಡು ಕ್ಯಾಪಲ್ಲಿ.
ಯಾವುದು ಏನು ಕ್ಯಾಪು?
ಆ ಕಡೆ ಇಲ್ಲಿ ಮೇಲೆ ನಾನು ಅವಾಗಿನ ಎಕ್ಸ್ಟ್ರಾ ಫುಡ್ ಹಾಕಿ
ಅದೇ ಇಲ್ಲಿ ಹಾಕ್ತಾವ್ರಲ್ಲ ನೋಡು, ಅವರೇ ಹಾಕ್ತಾ ಇರೋದು. ಹೌದಾ? ಹಾಂ, ಅದಷ್ಟೇ, ಅದೇ ಎಕ್ಸ್ಟ್ರಾ ಫಿಟ್ಟಿಂಗು ವೀಲ್ ಕ್ಯಾಪ್ಗಳು.
ಬೀಗನೇ ಕುಲ್ಲ.
ಬಿ ಕೊಡ್ತಾ ಇರ್ರಪ್ಪ.
ಉಲ್ಟಾ ಹಾಕೊಂಬಂದೆ ಇಲ್ಲಿ.
ಹಾಂ,
ಏನಪ್ಪ ಇದೇನೋ ಎಕ್ಸ್ಟ್ರಾ ಐಟಮು.
ಈಗ ಈಗ
ಅದೇ ವೆಯ್ಟ್
ಕೊಡ್ತಾರೆ ಕೊಡ್ತಾರೆ. ಸ್ಟೇರಿಂಗ್ ಬರ್ತದೆ, ಮಡ್ ಫ್ಲಾಪ್ ಬರ್ತದೆ. ಮಡ್ ಫ್ಲಾಪ್ ಫಿಟ್ ಮಾಡಿಬಿಟ್ಟವ್ರಲ್ಲ, ಇದು ಫಿಟ್ ಆಗ್ಬಿಡೋದಲ್ಲ ಆಲ್ರೆಡಿ ಇದು.
ಹಾಂ ಹಾಂ, ಫಿಟ್ ಆಗಿದೆ.
ಅದು
ಅದು ಫಸ್ಟೇ ಬಂದ್ಬಿಡೋದಲ್ಲ ಅದು.
ಅದು ಕಂಪನಿ ಕಡೆಯಿಂದ
ಹಾಂ,
ಸ್ಟೇರಿಂಗ್ದು ನಾವು ಹೆಂಗ್ ಬೇಕೋ ಹೊಲ್ಸ್ಕೊಬೋದು.
ಹೊಲ್ಸ್ಬೇಕು ನಾವು.
ಸ್ಟೇರಿಂಗ್ದು
100 ರೂಪಾಯಿ ಅಲ್ಲ, ಅವೆರಡೇ ಬರೋದಾ ಇದು ಮಡ್ ಫ್ಲಾಪ್ಸ್ ಅಂದರೆ? ಅವೆರಡು ಆ ಕಡೆ ಈ ಕಡೆ. 3,000 ರೂಪಾಯಿ ಎಷ್ಟಕ್ಕೆ
ಎಲ್ಲ ಒಂದ್ ಕಡೆ ಮಾಡ್ಕೊತಾನೆ.
ನಾವು ಕಾಣಿಸ್ಬೇಕಷ್ಟೇ ಬಿಡೋದಂಗ ಹೆಂಗ ರೂಪ ಹಿಂಗೆ. ಏ ನಾವು ಹಾಕೊಂಬರ್ತೀವಿ.
ಟೈಮ್ ಬರುತ್ತೆ.
ಮಾಡ್ತೇನೆ ಮತ್ತೆ.
ಬಿಡು.
ಕಟ್ಟು ಬಾದೇವ, ಯಾಕೋ ಕೈ ಅದಿರ್ತದೆ ಇವಾಗ. ಹೆಂಗ ಅದ್ರೆ ಮದುವೆ ಟೈಮಾಗ ಹೆಂಗ ಅದ್ರ? ದೇವನ್ಗೆ ಎಷ್ಟು ಕಟ್ರುಡಿ ಇಲ್ಲ ಹೇಳ್ರಿ ಇಂಥವೆಲ್ಲ. ಕಟ್ ಕಟ್ ಬಿಸಾಕೋ ನೀವು, ಯಾವ ಲೆಕ್ಕನೇ ಇಲ್ಲ ಅಲ್ಲ ದೇವ?
ಇದು ನಾಲ್ಕೈದು
ಎಷ್ಟು ಕಟ್ಟಿರ್ಬೇಕು ವಿಜಯ ಜ್ಯೋತಿ ಸ್ಕೂಲಾಗ ಕಟ್ಟಿರೋದು ಇವೆಲ್ಲ. ನಮ್ದು ದೊಡ್ಡ ಗಾಡಿ ಇಲ್ಲ, ದೊಡ್ಡ ನಿಮ್ಮ ಯಾರು ಇದು ಚಕ್ಕದಾಗಿ.
ಚಕ್ಕೋದಾಕ್ ಬಿಡು. ಅಲ್ಲಲೇ, ಹೆಂಗೋ 500 ಕಾಸು ಬಿಡಿಸ್ಬಿಟ್ಟಲ್ಲ.
ಹಾಂ, 500ದ ಫುಲ್ ಸೇವಿಂಗ್ಸ್.
ಬಣ್ಣ ಕರ್ಸ್ಬಿಟ್ಟು, ಅದೇ ಬಣ್ಣ ಕರ್ಸ್ಬಿಟ್ಟು
ನಮಗೆ ಗೊತ್ತಾಗಲ್ಲ ಕಾಸು. ನಮಗೆ 500ಕ್ಕೆ 300, 500ಕ್ಕೆ 200 ರೂಪಾಯಿ ಕೊಡಬೇಕು.
ಇವರೆಲ್ಲ.
ಕಡ್ಡಿ ಕರ್ಪೂರ ಅಷ್ಟೇ ತಂದೆ, ಕಡ್ಡಿ ತಂದಿಲ್ಲ. ತೆಂಗಿನಕಾಯಿ ಹೊಡೆದು ಬಿಡಮ್ಮ ಅಂತ ಈರಿಗೆ ಹೊಡಿತಲ್ಲ, ಸಾಕಲ್ಲ.
ಹ್ಞೂ, ಸ್ವಲ್ಪ
ಕರ್ಪೂರ ಅಂಟಿಸ್ಬಿಟ್ಟು ಇದು ಸ್ವಲ್ಪ ಬಿಡ್ಸ್ಕೊಳಪ್ಪ.
ಕರ್ಪೂರ ಹಂಚ್ಬಿಟ್ಟು 10 ರೂಪಾಯಿ ಕೇಳಿದ್ರೆ ನಾನೇ ಕೊಡ್ತಾ ಇದ್ದೆ ಸಾಲ ಅಂದ್ಬಿಟ್ಟು.
ಯಾಕ?
ಇಲ್ಲ, ನಾನೇ ಸ್ಪಾನ್ಸರ್ ಮಾಡ್ತಾ ಇದ್ದೆ 10 ರೂಪಾಯಿ ಕಡ್ಡಿಗಳ್ಕ. ಕಡ್ಡಿ ತರಕ್ಕಾಗಲ್ಲ.
ಪರ್ಫಾರ್ಮೆನ್ಸ್ ಇರಲಿ. ಕೊಡು. ಕರ್ಪೂರ ಅಂಟ್ಸ್ ಬರ್ರಪ್ಪ ಯಾರೋ ತಗೊಳ್ಳಿ, ವೀಡಿಯೋ ಬಿಡ್ಸಿದ್ದ. ಜಾಸ್ತಿ ಆಯ್ತು ಕರ್ಪೂರ. ಬೆಂಕಿ ಬಣ್ಣಿಲ್ಲ.
ಏ, ಇವ್ನು ಕ್ಯಾಶ್ ಇರಕ್ಕೆ ಬರಲ್ಲ ಪೋ, ಆ ಥರ ಜಾಸ್ತಿ.
ಹಾಂ, ಹಿಡಿಯ ನೀನು, ಹಿಡಿಯ ನಿನ್ ಪಾಡ್ ನೀನು ಸ್ಟ್ರೈಟ್ ಹಿಡಿಯ, ನಾನು ಎಡಿಟ್ ಮಾಡ್ಕೊಂತೀನಿ. ನಾನು ರೋಡ್ ಹೋಗ್ಬೋದು ಹಂಗೆ. ಇವಾಗ ಸೈಡ್ ಬರ್ರಿ ನೀನು. ಹಂಗೆ ಅಲ್ಲೇ ಇರಿ ನೀವು. ಸ್ವಲ್ಪ ಕಾಣಿಸ್ತೀನಪ್ಪ ಬೇಕು.
ಇನ್ನೊಂದ್ಸರಿ ಇನ್ನೊಂದ್ಸರಿ ಮಾಡ್ಬಿಟ್ಟು.
ಹಾಂ, ಸಾಕಲ್ಲ ಒಂದು ಸ್ವಲ್ಪ.
ತೊಟ್ಲಲ್ಲೇ ಇದ್ಯಾ?
ಹಾಂ, ತೊಟ್ಲು
ತೊಟ್ಲು. ತೊಟ್ಲು ಅಂದ್ರೆ ಒಳ್ಳೇದಾಗುತ್ತೆ.
ತೊಟ್ಲು ಒಳ್ಳೇದಾ? ತೊಟ್ಲಂತೆ. ಏಯ್, ಅದ್ರಾಗ ಆಗ್ತಿಯಲ್ಲ ಕರ್ಪೂರ ತಿನ್ನ ತಾಳ. ಅದು ಪ್ರಸಾದ ನೀಟಾಗಿ ತಿನ್ನಿ ಏನು ಬಂದ ನೀನು.
ಇದ್ಯಪ್ಪ, ಇದನ್ನೇ ಜೈ ಅನ್ಸ್ತವ್ರೆ, ಸ್ವೀಟ್ ಕೊಡ್ತೀರಾ?
ಸ್ವೀಟ್ ಎಲ್ಲ ತಿನ್ಬಾರ್ದಲ್ಲ, ಕ್ಯಾಲರೀಸ್ ಬರ್ನ್ ಚುಮ್ಕಿ ಅನ್ಕೋತಾರದು.
ಒಂದು ತಿಂಗಳಿಂದ ಹೋಗಿ ಅರ್ಧ ಕೆಜಿ ಜಾಸ್ತಿ ಆಗೋನೆ.
ಫಸ್ಟ್ ದಪ್ಪ ಆಗಿ ಆಮೇಲೆ ಸಣ್ಣ ಆಗೋರು. ನಿಮ್ಗೆ ಗೊತ್ತಿಲ್ಲ ಫಿಟ್ನೆಸ್ ಎಲ್ಲ. ಅವ್ನು 2 ಕೆಜಿ ಕಮ್ಮಿ ಆಗೋಣ ಅಂತ ಬಿಲ್ಡಪ್.
ಯಾವ ಫಿಸಿಕ್ಸ್ ಇದು?
ಇದು ನ್ಯೂಟನ್ಸ್ ಫೋರ್ತ್ ಲಾ ಹೇಳ್ಕೊಡಿ ಸ್ಕೂಲಲ್ಲಿ ನಿಮ್ಕ.
ನಮ್ಮ ತಳ್ಳು ಹೇಳ್ಕೊಟ್ಟಿದ್ದು.
ನಾವು ಕನ್ನಡ ಮೀಡಿಯಂ, ಅದಕ್ಕೆ ಹಂಗೆ.
ನಮ್ಮ ಕನ್ನಡ ಮೀಡಿಯಂ ಸ್ಕೂಲ್ ಹೇಳ್ಕೊಟ್ರು. ನಿಮ್ದು ಇಂಗ್ಲೀಷ್ ವಿಜಯ ಜ್ಯೋತಿ ಸ್ಕೂಲ್ ಅಲ್ಲವಾ?
ನಮ್ಮ ದೇವಣ್ಣು ನೀನು ನನಗೆ ಕೊಡ್ತಾ ಇರೋದು, ಏನು ಮಾಡ್ತಾ ಇದ್ದೀವಿ ಇವಾಗ? ಅಣ್ಣ ಅಫಿಷಿಯಲ್ ಆಗಿ ಕೊಡ್ತಾನೆ, ಕೊಡಪ್ಪ.
ಏಯ್
ಹಿಂಗ ನೀನು ತೋರ್ಸ್ ಥಮ್ಸಪ್ ಮಾಡಿ ನಮ್ಗೆ.
ಥಮ್ಸ್
ಇಲ್ಲಿ ಬಿಡು ಈಗ ಇಷ್ಟೇ ಜನ ಏನು ಬರ, ಫೋಟೋ ತಕೊಂಡು ಬರ, ಎಲ್ಲ ನಿಂತ್ಕೊಂಡು ಎಲ್ಲರೂ ಸುಮ್ಮನೆ ಕೈ ನಿಂತ್ಕೊಂಡು ಬರ್ರಿ.
ಕೊಡ ಇಲ್ಲಿ. ಏನ್ ಫೋನಲ್ಲಿ ಇಕ್ಕು ಬರ್ತೇನೋ?
ಏನೋ ಕೇಳಿ ಯಾರನ್ನ ತೆಗ್ಸ್ಕೊಂಡ್ ಬರ್ರಿ. ಬಂದಿರಲ್ಲ ಅದು ಫೋಟೋ ತೆಕ್ಕೊಂಡಿರ. ಹಾಂ,
ಎಲ್ಲದೂ ಇದೆ.
ಈಗ ನಾಳೆನೇ ಹೋಗ್ಬಿಟ್ರೆ ಬೆಸ್ಟ್ ಅಂತೀರಾ?
ನಾಳೆನೇ ಹೋಗ್ಬಿಟ್ಟು ಬೆಸ್ಟ್. ಬೆಳಗ್ಗೆ 6:30.
ಬೆಳಿಗ್ಗೆ 6:30. ಪೇಂಟ್ ಇಲ್ದಿರ ಹೋಗ್ಬಿಟ್ರೆ ಆಗುತ್ತಲ್ವ?
ಹಾಂ, ಹ್ಞೂ, ಬಟ್ ಹೇಳಿದ್ನಲ್ಲ ನಿಮಗೆ, ಕೊಡ್ತೀನಿ, ಮೆಸೇಜ್ ಮಾಡ್ತೀನಿ.
ಪೇಂಟ್ ಇಲ್ದಿರ. ಕಾಂಟ್ಯಾಕ್ಟ್ ನಂಬರ್ ಸರ್? ಕಾಂಟ್ಯಾಕ್ಟ್ ಅದು ಇನ್ಶೂರೆನ್ಸಲ್ಲಿ ಇದು ಚೇಂಜ್ ಇದು ಏನಂತೀರ, ಅಡ್ರೆಸ್ ಪಾವಗಡ ಬಂದದಲ್ಲ, ಪಾವಗಡನೇ ಚನ್ನಪಟ್ಟಣ.
ಅವರು ಹೇಳಿದ್ದಾರೆ, ಕಳಿಸ್ತೀನಿ ನಾನು. ಇಲ್ಲ, ಚೇಂಜ್ ಮಾಡಿ ಕೊಟ್ಟಿದ್ದೀನಿ,
ಯಾಕಂದರೆ ಮತ್ತೆ ಕ್ಲೈಮ್ನ ಇನ್ ಕೇಸ್ ಇನ್ಶೂರೆನ್ಸ್ ಕ್ಲೈಮ್ ಮಾಡೋಕ್ಕಾದ್ರೆ ಅಡ್ರೆಸ್ ಚೇಂಜ್ ಇದೆ ಅಂತ ಮತ್ತೆ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ.
ಮಾಡಿಕೊಡ್ತಾರೆ, ತೊಂದರೆ ಇಲ್ಲ.
ಅಷ್ಟೇ ಅಲ್ವ, ಇನ್ನೇನಿಲ್ಲ ಸರ್? ಮ್ಯಾಟ್ ಒಂದು ಪೆಂಡಿಂಗ್ ಅದು ಅಷ್ಟೇನಾ?
ಹೇಳಿದ್ನಲ್ಲ ಸರ್, ಮ್ಯಾಟ್ ಇದೆ,
ಮ್ಯಾಟ್ ಎಷ್ಟು ದಿನ ಆಗ್ಬೋದು ಮ್ಯಾಟು? ನಾಳೆ
ನಾಳೆ ಆಫೀಸಲ್ಲಿದೆ, ದೇವನಹಳ್ಳಿ ತೊಗೊಂಬರ್ತೀನಿ.
ಅಂದರೆ ಇರಲಿ ಬಿಡಿ, ನಾನು ಈ ಕಡೆ ಬಂದಾಗ ಈಸ್ಕೊತೀನಿ ರಿಜಿಸ್ಟ್ರೇಷನ್ ಮುಗಿಸ್ಕೊಂಡು. ಓಕೆ, ಎಲ್ಲ ಕೆಲಸಗಳು ಮುಗೀತು. ಕಾರ್ ಬೀಗ ಇಲ್ಲದೆ ಫೋನ್ಪೇ ಮಾಡ್ತೀನಿ, 500 ರುಪೀಸ್ ಹಾಕ್ಸ್ಬಿಡೋದಕ್ಕೆ. ಈ ಗಾಡಿ ಒಳಕಾಗಲಿ.
ಡೀಸೆಲ್ ಹಾಕ್ಸ್ಕೊಂಬಿಡಿ, ಯಾಕೆಂದ್ರೆ ಅಲ್ಲಿಂದ ಹಲೋ,
ಎಷ್ಟಿದೆ ಸರ್ ಡೀಸೆಲು? ಹೌದಪ್ಪ, ಡೀಸೆಲ್ ನೋಡಿದ ದೇವಣ್ಣ ಕೀ ಕೊಡ್ತಾವ ಅಫಿಷಿಯಲ್ ಆಗೇನಾ? ಒಳಕ ಹಾಕ್ತೀಯಾ
ಕಸ ನಿಮ್ಮ ಗಾಡಿ ವೇಸ್ಟ್ ಆಗಿದೆ.
ಫಸ್ಟ್ ಅಂದ್ರೆ ಯಾಕೆ ಬಿಡ್ಲಿ?
ಬಾಡಿಗೆ
100 ರೂಪಾಯಿ
ಬಾಡಿಗೆ ಕೇಳ.
ಸರ್? ಹಾಂ, ನಿಮ್ಗೆ ಶೇರ್ ಮಾಡ್ತೀನಿ. ಇದು ಡೀಸೆಲ್ ಎಷ್ಟಿರ್ಬೋದು ಸರ್? ಎಲ್ಲವರೆಗೂ ಓಡ್ಬೋದು?
ಹೋಗ್ಬೋದು, ನಿಮಗೆ ಬಾಗ್ಲು ಇಲ್ಲೇ ಹಾಕ್ಸ್ಕೊಂಬಿಡಿ. ಒಂದು 5 ಲೀಟ್ರ್ ಎಷ್ಟೋ ಲೀಟ್ರ್ ಹಾಕ್ಸಿರ್ತಾರೆ.
ಇಲ್ಲೆಲ್ಲ ಹಾಕ್ಸ್ಕೊಂಡು ಹೋಗ್ಬಿಡ್ತೀನಿ ಬಿಡಿ, ಸುಮ್ಮನೆ ಯಾಕೆ ರಿಸ್ಕು.
ಜಿಯೋ ಇದೆಯಲ್ಲ, ಜಿಯೋಗೆ ಹಾಕ್ಸ್ಕೊಂಬಿಡಿ.
ಹಾಂ ಸರಿ ಬಿಡಿ, ಸುಮ್ಮನೆ ಅವ್ರು ಹೇಳಿದ್ ಹ್ಞೂ ಅನ್ಬೇಕು. ಗಾಡಿಗೆ ಎಂಟ್ರಿ.
ಹೋಗ್ತೀರಾ?
ಹಾಂ
ದೇವ್ರ ಜೊತೆ ಬರಲ್ಲ.
ಗೌತಮ್ ಅವರೇ ಬನ್ನಿ ಇಲ್ಲಿ, ಹಂಗೆ ನಮ್ಮ ಸೆಕ್ಯೂರಿಟಿ ಜನ ಪ್ರೀತಿಯಿಂದ ಕೊಡಿ.
ಹಾಂ, ಪ್ರೀತಿಯಿಂದ. ಕ್ಯಾಶ್ ಇಲ್ಲ ಸರ್, ಫೋನ್ ಪೇ ಆದ್ರೆ ಆಗ್ತದೆ, ಕ್ಯಾಶ್ ಇಲ್ಲ.
ಮಾಡಿ, ಅವ್ರಿಗೆ ಮಾಡಿ.
ಪ್ರೀತಿಯಿಂದ ಕೊಡ್ಬೇಕಂತ. ಏನದೇನು ಚೇಂಜು
ಒಂದು 50 ಇರ್ಬೇಕು.
ಕೊಟ್ಬಿಡಿ 50 ರೂಪಾಯಿ ಸರ್. ಹುಷಾರಾಗಿ ಹೋಗ್ಬರ್ರಿ, ಇಷ್ಟು ಮಾಡಿದ್ದೀರಾ ಇರಲಿ.
Week or 15 days finally.
ಎಷ್ಟು ದಿನ ಆದ್ಮೇಲಪ್ಪ ಲಾಸ್ಟ್ ಗಾಡಿ ಓಡಿಸ್ತಾ ಇದೀನಿ, ಖುಷಿ ಆಗ್ತದೆ.
ಇದು ನೋಡು, ನಮ್ಗೆ ಟ್ರಯಲ್ ಆಗಿ ಇದು ಕೊಟ್ಟಿರಲ್ಲ ನಮ್ಗೆ, ಇದು ತೋರ್ಸಿರ್ಲ ಗ್ಲಾಸ್ ತರದ್ದು.
ಏ ಗಾಡಿ ಕೀ ಅಲ್ಲ, ಹೌದಾ?
ನಮ್ಕ ಇದು ಕೊಟ್ಟು ಇದ್ರಾಗೆ 1 2 3 ಬರ್ದಿದ್ದು.
ಹೊಸದ ಹಾ ನಡಿ, ಅವ್ನು ಹಿಂದೆ ನಡಿ, ಅಲ್ಲೇ ಮುಂದೆ ನಡಿ ನಡಿ. ಅವ್ನ ನಾವು ಬರ್ತೀವಿ. ಹಾಂ ಹಾಂ ಹಾಂ, ಸ್ಟಾರ್ಟ್ ಆದರೆ ಖುಷಿ. ಫ್ಯೂಲು ಹಾಕ್ಸ್ಕೊಬೇಕು.
ನಾಗನ ಹತ್ರಕ್ಕೆ ಹೋಗೋಣೇನೋ?
ನಾವು ಇಲ್ಲೆಲ್ಲ ಒಂದು 200 ಹಾಕ್ಸ್ಕೊಂಡು ಆಮೇಲೆ ನಾಗು ಹತ್ರ ಹೋಗೋಣ. 200 ಸಾಕು.
200ಕ್ಕೆ ಸಾಕ? ಆಮೇಲೆ ನಾಗು ಹತ್ರ ಕೊಂಡು ಏ ನಾಗ ವಿಡಿಯೋ ಮಾಡ್ಕೋಣ ನಾವ್ಕ.
ಯಾಕ ನಾಗು ಅಲ್ಲೊಬ್ಬ ಬಂಕಾಗ ಒಬ್ನವನೇ, ಅವ್ನು ಕೇಳ್ಬಿಟ್ಟಿದ್ವಿ ನಿನ್ನ ಹತ್ರ ಒಂದು ಫುಲ್ ಟ್ಯಾಂಕ್ ಮಾಡ್ಸಿ ಅಂತ. ಅವ್ನು ಹೋದಾಗೆಲ್ಲ ಬ್ರೋ ಗಾಡಿ ಬರ್ಲಿಲ್ಲ, ಇನ್ನ ಗಾಡಿ ಬರ್ಲಿಲ್ಲ ಅಂತ ಬೇಜಾರು ಮಾಡಿಸ್ತವನೆ. ಅವ್ನು ಕೆತ್ಕೊಂಡೋಗಿ ಹಿಂಗೆ ಯಾಕೆ ಇಳ್ಸೋದು, ಹಾಕ ಡೀಸೆಲ್ ರಾ.
ಆಕೆ AC ಯಾವ ಚೀಪ್
ಹೌದು, AC ಹಾಕು. ಅಯ್ಯೋ, AC ಅನ್ನೋದೇ ಮರ್ತೋಗಿದ್ವಲ್ಲಪ್ಪ. ನಾನು ತೋರ್ಸ ನಿನ್ನೆ.
ಗ್ಲಾಸ್ ಎತ್ತಣೋ.
ಅಯ್ಯೋ, ಮ್ಯಾಟ್ರೇ ಮರ್ತೋಗಿದ್ದೀನಿ. ಎಲ್ಲ ಫ್ಯಾನು.
ಓ
ಓಹೋ, ನಮ್ದಾಗ AC, ಅದು AC ಮ್ಯಾಟ್ರೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ತಣ್ಣನೆ ಗಾಳಿ ಇನ್ನೂ ಜಾಸ್ತಿನಾ?
ಇನ್ ಸ್ವಲ್ಪ ಇಕ್ಕೋ, ಇನ್ ಸ್ವಲ್ಪ ಜಾಸ್ತಿ ಇಕ್ಕೋ.
ಏಯ್ ಜಾಸ್ತಿ ಆಗೋಯ್ತು. ಎಲ್ಲಾದ್ರವರು? ಓ ಹಿಂಗೇನಾ? ಓ ಹೊಸ ಗಾಡಿ ಸೈಡ್ ಬರ್ರಕ್ಕ, ಸೈಡ್ ಬರ್ರಕ್ಕ, ರೋಡ್ಗಳ ಅಡ್ಡ ಬರ್ಬೇಡ್ರಿ.
ಹೆಂಗೋತಾರ ನೋಡಿ ಸಾಲಾಗಿ ಮಕ್ಕಳು ಹೋದಂಗೆ.
ಗಾಡಿ ನಂಬರು ಬಂದ್ಬಿಡೋದಪ್ಪ ಇಷ್ಟು ಬೇಗ, ನನ್ಗೆ ಗೊತ್ತಿಲ್ಲ ಇಷ್ಟು ಫಾಸ್ಟ್ ಅಂತ.
ರಿವೀಲ್ ಮಾಡ್ತೀರಿ ಸದ್ಯದಲ್ಲೇ.
ಹೇಳ್ತೀನಿ, ನಂಬರ್ ಹೇಳಕ್ ಹೋಗಲ್ಲ ಇವಾಗ, ಹಾಕ್ಸ್ಬಿಟ್ಟ ಮೇಲೆ ಹೇಳ್ತೀನಿ.
ಓ ಸಬ್ಸ್ಕ್ರೈಬರು
ತೋರ್ಸ್ ತೋರ್ಸೋರು, ಝೂಮ್ ಮಾಡ.
ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರು ಸಬ್ಸ್ಕ್ರೈಬರು ನೋಡ್ತೀರಿ ಮಾಡ್ತಾರೆ ಸಬ್ಸ್ಕ್ರೈಬರ್.
ಅವ್ರಿಗೆ ಅದಕ್ಕೆ ಒದ್ದಾಡ್ತಾವ್ರೆ, ಹೆಸರು ಬರ್ತಾವ್ರೆ. ಯಾಕೆ ಹೆಸರು ಹುಡುಕ್ತಾ ಇದ್ದೀರಾ? ನಂಗೆ ಗೊತ್ತಾಯ್ತು Gowtham Royals ಅಂತ. Gowtham Royals ಇವಾಗ ತಗೊಂಡೆ ಬ್ರೋ, ಇಲ್ಲಿ ಇವಾಗ. ಹ್ಞೂ ಇವಾಗ ಕೊಟ್ರು, ಅದಕ್ಕೆ ಎತ್ಕೊಂಡು ಹೋಗ್ತಾ ಇದೀವಿ. ಚೆನ್ನಾಗದ್ ಕಲರು. ಸರಿ ಬ್ರೋ, ಹೋಗ್ತೀನಿ ದೇವಸ್ಥಾನ ಪೂಜೆ ಮಾಡಿಸ್ಕೊಂಬರ್ಬೇಕು. ಅವರೇ ನನ್ನ ಹೆಸರೇ ಮರ್ತೋಗ್ಬಿಟ್ಟಾರೆ. ಯಾರು ಬ್ರೋ ಒಂದು ಸೈಡ್ಗೆ ಹಾಕ್ಸದ್ನ?
ಇವ್ರು ನೋಡಿ, ಇವ್ರೆ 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 ಪೂಜಾರಿ ಪೂಜಾರಿ ದೊಡ್ಡಬಳ್ಳಾಪುರದಿಂದ ಬಂದವ್ರೆ.
ಅವ್ರ ಕೈ ಏನಾಯ್ತು ಗೊತ್ತಾ? ನಾನು ಅಂತ ಗೊತ್ತಾಯ್ತು, ಬಟ್ ನನ್ನ ಹೆಸರು ಗೊತ್ತಾಗಿಲ್ಲ. ಅವರು ಬ್ರೋ ಅಂತಾನೆ ಮಕ ನೋಡ್ತಾನೆ, ಬ್ರೋ ಅಂತಾನೆ ಮಕ ನೋಡ್ತಾನೆ. ಈಗ ಸದ್ಯಕ್ಕೆ ಹೂನಾರ್ ಹಾಕಿದ್ದೀನಿ. ಪೂಜೆ ಏನೋ ಸದ್ಯಕ್ಕೆ ಚಿಕ್ಕದಾಗಿ ಪೂಜೆ ಮಾಡಿದ್ದೀನಿ. ನಾಳೆ ರಿಜಿಸ್ಟ್ರೇಷನ್, ನಾಳೆ ಬೆಳಗ್ಗೆನೆ ಅಂತೆ. ರಿಜಿಸ್ಟ್ರೇಷನ್ಗೆ ಹೋಗ್ಬಿಟ್ಟು ಹಂಗೆ ಕಂಟೈನರ್ ಕಟ್ಟಕ್ಕೆ ಬಿಟ್ಬಿಡೋಣ. ಮತ್ತೆ ಕಂಟೈನರ್ ಎಲ್ಲ ಕಟ್ಟಿದ್ದಾದ್ಮೇಲೆ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತದಲ್ಲ, ಅವಾಗ ಪೂಜೆ ಮಾಡೋಣ ಅಂತ ಪ್ಲ್ಯಾನು. ಈಗ ನಮ್ಮ ಹುಡುಗರು ಇಲ್ಲೆಲ್ಲ ಗೋಬಿ ತಿನ್ನೋಣ ಅಂತಾರೆ. ಹೋಗಿ ಗೋಬಿ ಗೋಬಿ ತಿನ್ನೋಣ ಅಬ್ಬಾ ಸಾಕು, ಖುಷಿ ಆಗ್ತದೆ. ಇದೆಲ್ಲ ಎರಡನೇ ಗಾಡಿ, ಮುಂದಕ್ಕೆ ನೋಡೋಣ ಎಷ್ಟು ಗಾಡಿ ತಗೊಂತೀವ. ಆದ್ರೂ ಹೇಳ್ಕೊಳಕ್ ಆತಲ್ಲ, ಏನೋ ಹೇಳ್ತಾ ಇದೀನಿ ಖುಷಿ.
ಅವ್ನು ಮುಂಚೆ ಕೊಟ್ಟಿದ್ರೆ ಇನ್ನೂ ಖುಷಿಯಾಗಿರ್ತದೆ.
ಹೂನಲ್ಲೇ ನಾವು ಹೇಳಿ ಟೈಮ್ ಕೊಟ್ಬಿಟ್ಟಿದೀವಿ.
AC off ಮಾಡು.
ಓ ಸಾರಿ, AC light ಬರ್ತದಲ್ಲ, ಇಲ್ಲ ಲೈಟ್ ಅಲ್ಲ, ಇಲ್ಲ ಲೈಟ್ ಆಗಳ ಮಿನಿಮಣ ಅಂತ ಲೈಟ್ ಲೇ ಇದೇನ ಲೇ, ಇದು AC on ಅಲ್ಲೇ. ಇಷ್ಟೊತ್ತು AC on ಇರ್ಲಿಲ್ಲ, ಇಲ್ಲ ಹಿಂಗಿತ್ತು.
ಇತ್ತು.
ಹಿಂಗ್ ಮಾಡಿ ಈಗ ಇವಾಗ AC ಆನು.
ಹ್ಞೂ ಹ್ಞೂ ನಿಂಗೆ ಗೊತ್ತಿಲ್ಲ.
ಆಹಾ, ಏ ಹೊಸ ಗಾಡಿ ಅಲ್ಲಪ್ಪ, ಒಂದ್ ಎರಡು ಸತಿ ಗೊತ್ತಾಗುತ್ತೆ. ಫೋರ್ ಇಂಡಿಕೇಟರ್ ಹಾಕೊಂಡು ಓಡಾಡ್ತಾರೆ.
ಎಷ್ಟು ಫ್ಯೂಲ್ ಸ್ಟಾಪ್ ಈಗ ಎಷ್ಟು 500 ರೂಪಾಯಿಗೆ ಹಾಕ್ಸ್ತಾ ಇದ್ದೀನಿ. ನಮ್ಮ ಕಾರ್ಗೊಂದು 300 ಆಗಿತ್ತು. 50 ಲೀಟ್ರ್ ಕೆಪಾಸಿಟಿ, ಬಟ್ ಹಾಕ್ಸಮ್ಮ ಮುಂದಕ್ಕೆ ಕಂಟೈನರ್ ಹಾಕಿ ಬಂದ್ಮೇಲೆ ಹಾಕ್ಸಮ್ಮ ಸಿದ್ಧ. ಇವಾಗ ಸುಮ್ಮನೆ ಬೇಡ. 5 ಲೀಟ್ರು 5.5 ಲೀಟ್ರ್ ಬಂದ ಇರಲ್ಲ. ನೋಡ್ದಲ್ಲ ಡೆಲಿವರಿ ವಿಡಿಯೋ ಸಾಕು. ಎಕ್ಸೈಟ್ಮೆಂಟ್ ಏನು ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ಅಲ್ಲಿ ಪೂಜೆ ಮಾಡ್ಕೊಂಡಿದ್ದೀನಿ. ಕಂಟೈನರ್ ಆದ್ಮೇಲೆ ಫುಲ್ ದೊಡ್ಡದಾಗಿ ಪೂಜೆ ಮಾಡೋಣ ಅಂತ ಎಲ್ಲರನ್ನೂ ಕರೆದು. ಈಗ ಇನ್ನೊಂದು 2 ಕಿಲೋಮೀಟ್ರ್ ಊರು ಬರ್ತದೆ, ಮನೆ ಹತ್ರ ಹಾಕ್ಬಿಟ್ಟು ಬೆಳಗ್ಗೆ 6 ಗಂಟೆಗೆ ರಿಜಿಸ್ಟ್ರೇಷನ್ ಬೇರೆ ಹೇಳೋರೆ. ಅದು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ. ಅಲ್ಲೂ ಅವ್ನು ಹಾಕೊಟ್ಬಿಟ್ಟು ಅವ್ನು ರಿಜಿಸ್ಟ್ರೇಷನ್ ಒಂದು Gowtham Royals ಹಿಂಗೆ ವೀಡಿಯೋ ಹಾಕೋಣ ಅಂತ. ಅವ್ರು ನೋಡಿ ಸರ್ ನೀವೆಲ್ಲ ಫೇಮಸ್ ಆಗ್ಬಿಟ್ಟಿದ್ದೀರಾ, ಅವರು ಬೇಗ ಬರಬೇಕು ಅಂತ ಹೇಳ್ತವ್ರೆ ಅಂತ. ರಿಜಿಸ್ಟ್ರೇಷನ್ ನನ್ನ ಹೆಸರು ಗ್ಯಾಪ್ನ ಇಟ್ಕೊಂಡವನೆ, ಇವ್ನು ಹಾಕೊಟ್ಬಿಟ್ಟವನೆ ಹಿಂಗೆಲ್ಲ ವೀಡಿಯೋ ಮಾಡೋಣ ಅಂತ. ಇರ್ಲಿ ನೋಡೋಣ, ಅದು ಅವ್ನು ನಾಳೆ ಏನಾದ್ರು ಮಾತಾಡ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ. ಪ್ಲಸ್ ನಾಳೆ ಹಂಗೆ ಕಂಟೈನರ್ ಬಿಡೋಕ್ಕೂ ಹೋಗ್ತಾ ಇದ್ದೀನಿ. ಎರಡು ಆತದ ರಿಜಿಸ್ಟ್ರೇಷನ್ ಪ್ಲಸ್ ಕಂಟೈನರು. ಗಾಡಿ ನಂಬರ್ ಅವಾಗ ಹೇಳ್ದಂಗೆ ಬಂದರೆ ಅದು ನೆಕ್ಸ್ಟ್ ಕಂಟೈನರ್ ಕಟ್ಸಿ ಪೂಜಾ ಟೈಮಲ್ಲಿ ನಿಮಗೆ ನಂಬರ್ ತೋರಿಸ್ತೀನಿ. ಈಗ ಸಾಕು, AC ಹಾಕೊಂಡು ತಣ್ಣಗೆ ಹೋಗ್ತಾ ಇದೀನಿ, ಒಂಥರ ಖುಷಿ ಆಗ್ತದೆ AC ಹಾಕೊಂಡಿದ್ದೆ. ಇರೋ ಯಾರು ಹಂಗೆ ಬರ್ತಾವನ್ಲೇ, ದೊಡ್ಡ ಗಾಡಿನ ಬರ್ತಾರ ಗೊತ್ತಾಗೋದಿಲ್ಲ. ನಂಬರ್ ಏನು ಹಾಕೋಕೆ ಹೋಗಲ್ಲ, ಎಲ್ಲ ಕ್ಲಿಯರ್ ಮಾಡ್ಕೊಂಡವನೆ. ನೋಡಿದ್ರಲ್ಲ ಅವಾಗ ವೀಡಿಯೋದಲ್ಲೇ ಅವನೇ ಆದರ್ಶನ. ಇರಲಿ ಪಾಪ. ಎಲ್ಲರೂ ಯಾರ್ಯಾರು ಸಪೋರ್ಟ್ ಮಾಡಿದ್ರು ಪಾಪ, ಎಲ್ಲರೂ ಫೋನ್ ಹಾಕಿದ್ರ, ಎಷ್ಟೊಂದು ಜನ ಇನ್ನೊಂದು ಬುಲಾರ ಬುಲಾರ ತಗೋ ಅಂತ ಹೇಳಿದ್ರ. ಬಟ್ ನಾನೇನಂದ್ರೆ ಈ ಗಾಡಿ ತಗೊಳೋದು ಫಿಕ್ಸ್ ಆಗ್ಬಿಟ್ಟಿದ್ದೆ. ಬುಲಾರ ಅಂತ ಯಾರು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಂಡು ಹೋಗ್ಬೇಡಿ. ನೆಕ್ಸ್ಟ್ ಗಾಡಿ ನೋಡೋಣ. ಬಟ್ ನಮ್ಮ ಸಿಟಿಗೆ ಏನಂತಾರ, ಈ ಥರ ಕ್ಯಾಬ್ ಇರೋ ಗಾಡಿ ಬೆಸ್ಟು. ಸಿಟಿಗೆ ಮುಂದೆ ಲೆಂತ್ ಇದ್ದರೆ ನಮ್ಗೆ ಟರ್ನಿಂಗ್ ರೇಡಿಯಸ್ ಕಮ್ಮಿ ಆಗುತ್ತೆ. ಪ್ಲಸ್ಸು ನನಗೆ ಅದು ಅಷ್ಟು ಲುಕ್ ಅನಿಸಿಲ್ಲ. ಚೆನ್ನಾಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ, ನನ್ನ ಚಾಯ್ಸ್ ಹೇಳ್ತಾ ಇರೋದು. ನನಗೆ ಅಷ್ಟು ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಬುಲೆರೋನು ಒಳ್ಳೆ ಗಾಡಿನೇ, ಅದ್ರಲ್ಲಿ 4-5 ವೇರಿಯಂಟ್ಸ್ ಇದ್ದಾವೆ. ಬೇಜಾರು ಮಾಡ್ಕೊಂಡು ಹೋಗ್ಬೇಡಿ ಯಾರು ಕಮೆಂಟ್ ಮಾಡಿದ್ರೆ ದಯವಿಟ್ಟು. ಖುಷಿ ಆಯಿತು ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ರಂತ. ಈ ವಿಡಿಯೋಗೆ ಹಿಂಗೆ ಸಪೋರ್ಟ್ ಮಾಡಿ, ಮುಂದಕ್ಕೂ ಇದ್ರ ರಿಲೇಟೆಡ್ ವೀಡಿಯೋ ಆಗ್ತಾ ಇರ್ತೀನಿ, ಹಿಂಗೆ ಸಪೋರ್ಟ್ ಮಾಡ್ತಾರೆ. Thank you. ಮತ್ತು ಮಾಂತೇಶ್ ಬ್ರೋ ನಿಮಗೂ thank you, ಯಾಕಂದ್ರೆ ಅವ್ರು ಸಖತ್ ಹೆಲ್ಪ್ ಮಾಡಿದ್ರು. ಈಗ ಗಾಡಿ ಡೆಲಿವರಿ ತೊಗೊಂಡಲ್ಲ ಲ್ಯಾಂಡ್ ಓನರು, ಪ್ಲಸ್ ನಮಗೆ transport friend. So thank you bro. ಮತ್ತು ಹೇಳ್ತಲ್ಲ, ಯಾರ್ಯಾರು ಸಪೋರ್ಟ್ ಮಾಡಿದ್ರ ಎಲ್ರಿಗೂ ಹೆಸರು ನೆನಪಿಲ್ಲ, ಬಟ್ ಎಲ್ರಿಗೂ thank you. ಇದಕ್ಕೆ ನಾಗು ಪೆಟ್ರೋಲ್ ಬಂಕ್ ಅಂತ ಬಂದಿದ್ದೀನಿ. ನಾಗುಗ ಅವ್ನು ಹೇಳೋನೆ ಎಲ್ಲಿ ಬ್ರೋ ಗಾಡಿ ಗಾಡಿ ಅಂತ. ಅದಕ್ಕೆ ಇವತ್ತು ನಾಗು ಹತ್ರ ಹೋಗಿ ಡೀಸೆಲ್ ಹಾಕ್ಸ್ಬೇಕು ನಾನು ಇವತ್ತು ಅಷ್ಟೇ.
ಸರ್ಪ್ರೈಸ್ ಅಂಕ ಹುಡುಗಿನ ಅಲ್ಲೇ ಇಳಿಸ್ಬಿಟ್ಟ.
ಬಂದೆ ಬಂದೆ ಬಂದೆ. ಏ ಏ ನಾಗು, ಏ ಡೀಸೆಲ್ ಹಾಕೋ ನಾಗು. ನೀನೇನು ಅಂದಿದ್ದಂಕ ಹಾಕ್ ಬಂದಾಗೆಲ್ಲ ರೇಗ್ಸ್ತೀಯ ಗಾಡಿಯಲ್ಲಿ ಗಾಡಿಯಲ್ಲಿ ಅಂತ ಹಾಕಿ ಫುಲ್ ಟ್ಯಾಂಕ್ ಹಾಕು, ಕಾಸು ಕೊಡಲ್ಲ. ಎಲ್ಲ ಹಾಕ್ಲಿ ಇಲ್ಲ ಹಾಕ್ಲಾ? ನಾಗುನ್ ತೋರ್ಸು, ಝೂಮ್ ಮಾಡಿ ತೋರ್ಸು ನಾಗುನ. ಓಡಾತಾರಲ್ಲ ನಾಗು.
ಏ ಬೆಳಗ್ಗೆ ಬರ್ತೀನಿ ಬಿಡ್ನಾಗೋ, ಡೀಸೆಲ್ ಹಾಕ್ಸಿದೀನಿ ಸದ್ಯಕ್ಕೆ 2 ಪಾಯಿಂಟ್ ಅದೇ. ನಾವು ಖುಷಿ ಆಗೋದ.
ಬರ್ತೀವಿ.
ಬರ್ತೀವಿ ಇನ್ನ, ಇವಾಗ ಎತ್ಕೊಂಡು ಹೋಗ್ತಾ ಇದೀವಿ. ಬೆಳಗ್ಗೆ ಬರ್ತೀನಿ, ಡೀಸೆಲ್ ಹಾಕ್ಸಕ್ ಕೊಡ್ತೀನಿ ಅಣ್ಣ. ಹಾಂ ಕೊಡ್ಬೇಕು, ಬಂಕೋರ್ ಕೊಡ್ಬೇಕಪ್ಪ ಪಾಪ.
ಸಾಕಷ್ಟು ಹೆಲ್ಪ್ ಮಾಡವ್ರೆ.
ಬಂದಾಗೆಲ್ಲ ಕ್ರೆಡಿಟ್ ಕಾರ್ಡ್ ದುಡ್ಡೆಲ್ಲ ಇವರೇ ಕೊಡೋದು. ಎಮರ್ಜೆನ್ಸಿ EMI ಕಾಸಿಲ್ಲ ಅಂತ ಕೊಡ್ತಾರೆ. ಇರ್ಲಿ, ಈಗ ಸದ್ಯಕ್ಕ ವಿಡಿಯೋ ಎಂಡ್ ಮಾಡ್ಬಿಡೋಣ. ನಾನು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಏನಂತೀರಾ, ಇನ್ನೂ ಕೆಲ್ಸಗಳಿದಾವೆ, ಯಾಕಂದ್ರೆ ವ್ಲಾಗ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಮತ್ತು ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ಮತ್ತು ಈ ಕಲರ್ ಹೆಂಗದೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಬ್ಲೂ ಕಲರು ನಂಗೆ ಇಷ್ಟ ಆಗುತ್ತೆ, ಪ್ಲಸ್ ನನ್ಗೆ ಆಗಿ ಬರುತ್ತೆ ಅಂತ ತೊಗೊತಾ ಇರೋದು ಅಷ್ಟೇ. ಮತ್ತು ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತಾರೆ ಅಥವಾ ಬ್ಲೂ ಕಲರ್ದು ಏನೇನು ಕಲೆಕ್ಷನ್ ಮಾಡಿದ್ದೀನಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Until then take care, bye. Jai Shriram, Jai Anjaneya.